ಹಾಯ್, ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಬೇಗ ಹೋಗಬೇಕಾಯಿತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ನಂದು ಇನ್ನು ನಾಳೆ ಒಂದು ದಿವಸ ಟ್ರೀಟ್ಮೆಂಟ್ ಆದರೆ 3 ಡೇಸ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಬೇರೆ ಟ್ರೀಟ್ಮೆಂಟ್ ಹೇಳ್ತಾರೆ. ಸ್ಯಾಟರ್ಡೇ ಸಂಡೇ ಆಗಲ್ಲ, ಫಂಕ್ಷನ್ಗಳು ಇರುತ್ತೆ, ಹಾಗಾಗಿ ಸ್ಯಾಟರ್ಡೇ ಸಂಡೇ ಆಗಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ ಮಂಡೇನೂ ಬಕ್ರೀದ್ದು ರಜಾ ಇರುತ್ತೆ. ಬೆಳಗ್ಗೆನೇ ಎಲ್ಲ ನನ್ನ ಕೆಲಸ ಎಲ್ಲ ರಾತ್ರಿಯೇ ಮಾಡ್ಕೊಂಬಿಡ್ತೀವಿ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದೋಗುತ್ತೆ. ಮನೇಲಿ ದೀಪ ಕೂಡ ಇವತ್ತು ನನ್ನ ಮಗ ಹಚ್ಚಿರೋವಂಥದ್ದು ದೀಪ, ಪೂಜೆ ಕೂಡ ಮಾಡಿದ್ದಾನೆ. ಇವತ್ತಿನ ಟ್ರೀಟ್ಮೆಂಟ್ ಆಯಿತು. ಅಲ್ಲೊಂದು ಸತಿ ಸ್ನಾನ ಗಿನ ಎಲ್ಲ ಆಯಿತು, ಮತ್ತು ಇಲ್ಲೊಂದು ಸತಿ ಆಗಬೇಕು. ಸ್ನಾನಕ್ಕೆ ನೀರೆಲ್ಲ ಬಿಟ್ಕೊಂಡು ಇವಾಗ ಫ್ರೆಶ್ ಆಗಬೇಕು. ಟೈಮ್ ಆವಾಗಲೇ 1:10, 1:10. ಇವತ್ತು ಪೂರ್ತಿಯಾಗಿ ಉಪವಾಸ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ತಿಂಗಳಿಗೆ ಇಲ್ಲ 15 ದಿವಸಕ್ಕೆ ಒಂದೊಂದು ಸತಿ ಹೀಗೆ ಉಪವಾಸ ಮಾಡ್ತಾಯಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಇದು ಹೇಳ್ತಾರೆ ಎಲ್ಲರೂ, ಉಪವಾಸ ಮಾಡಿದ್ರೆ ಮೈಯಲ್ಲಿರೋ ನಾವು ಏನು ತಿಂದಿರ್ತೀವಿ ಅದೆಲ್ಲ ಕ್ಯಾಲೋರೀಸ್ ಎಲ್ಲ ಬರ್ನ್ ಆಗಬೇಕು ಅಂತಂದರೆ ಸ್ವಲ್ಪ ಆದಷ್ಟು ಉಪವಾಸನ ಮಾಡಬೇಕು. ಅಟ್ಲೀಸ್ಟು ರಾತ್ರಿ ತನಕನಾದರೂ ಮಾಡಬೇಕು. ರಾತ್ರಿ ಆದಮೇಲೆ ಬೇಕಾದರೆ ಸ್ವಲ್ಪ ಏನಾದ್ರು ಲೈಟಾಗಿ ಏನಾದ್ರು ಊಟ ಏನಾದ್ರು ಮಾಡ್ಬೋದು. ರಾತ್ರಿ ತನಕ ಸ್ವಲ್ಪ ಉಪವಾಸನ ಮಾಡಿದ್ರೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು. ನಿನ್ನೆ ಒಂದು ವಿಡಿಯೋದಲ್ಲಿ ಒಂದು ಕಾಮಿಡಿ ಏನಪ್ಪ ಅಂತಂದರೆ, ನನ್ನ ಮೈದ ಡಾಕ್ಟ್ರು ಆಗ್ಬಿಟ್ಟವನಂತೆ ನಮ್ಮವನು, ಜೂನಿಯರ್ ಡಾಕ್ಟ್ರ್ ಅಂತ. ನಾನಿನ್ನ ಒಂದು 3 ತಿಂಗಳೈತೆ ಅಂತ ಹೇಳ್ಬಿಟ್ಟಿದ್ದೆ. ಇದರಲ್ಲಿ ವಿಡಿಯೋ ನೋಡಿಬಿಟ್ಟು, ಇಲ್ಲ ಅದಕ್ಕೆ ನಾನು ಡಾಕ್ಟ್ರ್ ಆಗಿರೋದು ಅವಾಗಲೇ, ನೆನ್ನೆ ನೀವು ತಪ್ಪು ಹೇಳ್ಬಿಟ್ಟಿದ್ದೀರಾ, ಇವತ್ತು ಕರೆಕ್ಟಾಗಿ ಹೇಳ್ರಿ ಅಂತ ಹೇಳ್ದೆ. ನನಗೆ ಸಿಕ್ಕಾಪಟ್ಟೆ ನಗು ಬಂದ್ಬಿಡ್ತು. ಫೇಸ್ ತೋರಿಸ್ತೀನಿ ನಿಂದು ಅಂತ ಅಂದಿದ್ದಕ್ಕೆ, ಬೇಡ ಬೇಡ ನನಗೆಲ್ಲ ಫೇಸ್ ಎಲ್ಲ ತೋರಿಸ್ಬೇಡ್ರಿ, ಫ್ಯಾನ್ಸ್ಗಳು ಜಾಸ್ತಿ ಆಗ್ಬಿಡ್ತಾರೆ ಅಂತ ಹೇಳೋನೆ. ಇವತ್ತು ಕರೆಕ್ಟಾಗಿ ಹೇಳ್ರಿ, ನಾನು ಡಾಕ್ಟ್ರ್ ಆಗಿದ್ದೀನಿ ಅವಾಗಲೇ ಅಂತ ಹೇಳೋನೆ. ಅದಕ್ಕೆ ಒಂದು ಒಂಥರ ಅವನು ನಾವು ಎಲ್ಲ ಒಂಥರ ಚೆನ್ನಾಗೇ ಇರೋವಂಥದ್ದು. ಅವನು ಸ್ವಲ್ಪ ಕಾಮಿಡಿ ಕಾಮಿಡಿಯಾಗಿ ಮಾತಾಡ್ತಾ ಇರ್ತಾನೆ. BGS ಅಲ್ಲಿ, ನಗರೂರು BGS ಅಲ್ಲಿ ಡಾಕ್ಟ್ರಾಗಿರುವಂಥದ್ದು. ಅವನಿರೋದಕ್ಕೆ ನಾನಲ್ಲಿ ಹೆಲ್ಪ್ ಆಗ್ತಾಯಿದೆ ಓಡಾಡೋಕ್ಕೆ, ಅದಕ್ಕೆಲ್ಲ ಅವನಿರೋದಕ್ಕೆ ಸ್ವಲ್ಪ ನನಗೆ ಹೆಲ್ಪ್ ಆಗ್ತಿದೆ. ಯಾವುದೇ ಬೇಕಂದ್ರೂ ಡಾಕ್ಟ್ರ ಹತ್ರ ಸಜೆಷನ್ ಯಾವ್ದು ಬೇಕೋ ತೊಗೊತಾನೆ. ಅಲ್ಲಿ ತೊಗೊಂಡು ನನಗೆ ಫೋನ್ ಮೂಲಕನೇ ಹೇಳ್ಬಿಡ್ತಾನೆ. ಹಂಗಾಗಿ ನಾನು ಸ್ವಲ್ಪ ಅವನಿರೋದಕ್ಕೆ ಅಲ್ಲಿ ಕೆಲವೊಂದು ವಿಚಾರನ ಅವನಿಂದನೇ ನಾನು ತಿಳ್ಕೊಂಡಿರೋ ಅಂಥದ್ದು. ನಾವೆಲ್ಲ ಅಕ್ಕ ತಮ್ಮಂಗಿಂತ ಹೆಚ್ಚಾಗಿ ಇರೋವಂಥದ್ದು. ಹಾಗೆ ಯಾರು ತೋರಿಸ್ಕೊಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಹೋಗಿ, ಒಳ್ಳೆ ಟ್ರೀಟ್ಮೆಂಟು BGS ಅಲ್ಲಿ. ನನಗೆ ಆಲ್ಮೋಸ್ಟು ಎಷ್ಟು ಪೇಯ್ನ್ ಇತ್ತು ಆಲ್ಮೋಸ್ಟು ಕಂಟ್ರೋಲ್ ಆಗ್ತಾಯಿದೆ ಅಂತ ಹೇಳ್ತಾ, ಇವತ್ತು ಸಾಯಂಕಾಲ ತನಕ ಏನಾಗುತ್ತೆ, ಉಪವಾಸ ಬೇರೆ ಇದ್ದೀನ. ಆವಾಗಲೇ ನೋಡ್ರಿ, ಸೋಡು ಮೊಖ ಹಾಕ್ಕೊಂಬಿಟ್ಟಿದ್ದೀನಿ ಆವಾಗಲೇ ನಾನು. ಕಾಫಿ ಮಾತ್ರ ಒಂದು ಸತಿ ಬಂದು ಇವಾಗ ಮಾಡಿಸ್ಕೊಂಡು ಕುಡಿದೆ ಮಗಳ ಕೈಯಲ್ಲಿ. ಅದು ಸ್ಮೆಲ್ ಬೇರೆ ಸಿಕ್ಕಾಪಟ್ಟೆ ಇರುತ್ತಲ್ಲ, ಅದಕ್ಕೊಂದು ಸ್ವಲ್ಪ ಆಯಾಸ ಆದಂಗೆ ಆಗ್ತೈತೆ, ಥರ ತಲೆನೋವು ಬಂದಂಗೆ ಆಗ್ಬಿಡುತ್ತೆ ಅದು ಸ್ಮೆಲ್ಲಿಗೆ. ಎಣ್ಣೆ ಎಲ್ಲ ಸ್ಮೆಲ್ಲು ಜಾಸ್ತಿ ಇರುತ್ತೆ. ಹಂಗಾಗಿ ಬೇರೆ ಪ್ರಾಬ್ಲಮ್ ಎಲ್ಲ ಏನಾದ್ರು ಇತ್ತು ಅಂದರೆ ಕಂಡೀಷನಾಗಿ, ಸಣ್ಣ ಪುಟ್ಟ ಪ್ರಾಬ್ಲಮ್ ಏನಾದ್ರು ಮಂಡಿ ನೋವು ಅದು ಇದು ಅಂತ ಅಂದರೆ ಖಂಡಿತವಾಗ್ಲೂ ಹೋಗಿ ತೋರಿಸ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಬಟ್ಟೆ ಒಣಗಾಕಕ್ಕೊಂದು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ನಿಮಗೆ ತೋರಿಸ್ಬೇಕಾಯ್ತು. ಒಂದು ಒಣಗಾಕುವಂಥ ಸ್ಟ್ಯಾಂಡ್ ಇದು. ನಾನು ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡ್ಕೊಂಡಿರೋ ಅಂಥದ್ದು. ಒಣಗಾಕಕ್ಕೆ ಜಾಗನೇ ಇಲ್ಲ, ಹಾಗಾಗಿ ವೀಡಿಯೋನೇ ಆನ್ ಮಾಡಿಲ್ಲ. ವೀಡಿಯೋನೇ ಆನ್ ಮಾಡ್ದಿರ ನಾನು ರೆಕಾರ್ಡ್ ಆಗ್ತಾ ಇದೆ ಅಂತ ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಜನ ಹೆಂಗೆ ಅಂದರೆ ಬಟ್ಟೆ ಒಣಗಾಕೊಳ್ಳೋಕ್ಕೂ ಜಾಗ ಇಲ್ಲ ನಮಗೆ. ಎಂಥ ಪರಿಸ್ಥಿತಿ ಅಂತ ಅಂದರೆ, ಹೇಳಬೇಕು ಅಂದರೆ ಇದು ನಮ್ಮ ತಂದೆ ಲೇಔಟು. ಲೇಔಟ್ ಒಳಗಡೆ ಇಲ್ಲಿ ಲಾಸ್ಟಲ್ಲಿ ನಮ್ಮ ತಂದೆ ಇದನ್ನು ಮನೆ ಕಟ್ಟಿಸ್ಕೊಟ್ಟಿರೋ ಅಂಥದ್ದು. ಹೆಂಗಾಗಿದೆ ಅಂತ ಅಂದರೆ ಬಟ್ಟೆ ಒಳಗೆ ಒಣಗಾಕೊಳ್ಳೋಕ್ಕೂ ಕೂಡ ಇಲ್ಲಿ ಜಾಗ ಬಿಡಲ್ಲ. ನನ್ನಿಂದ ಏನು ಬೇಕೋ ಹೆಲ್ಪ್ ತಗೊತಾರೆ ಜನ. ಹೆಂಗೆ ಅಂದರೆ ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾತ್ರ ಮಾಡೋಕ್ಕೋಗ್ಬಾರ್ದು. ಹಾದಿ ಬೀದಿಲಿ ಹೋಗೋ ನಾಯಿಗಳಿಗಂತೂ ಮಾಡಿಬಿಡ್ಬೋದು. ಈ ಜನಗಳಿಗೆ ಹೆಲ್ಪ್ ಮಾಡಿಸ್ಕೊಂಡು ಏನು ಮಾಡ್ತಾರೆ ಅಂತಂದರೆ ಹಂಗ ಹಿಂಗ ಅಂತ ಹಿಂದೆ ತಿನ್ಬಿಟ್ಟು ಹಿಂದೆ ಹೋಗಿ ಬಗೀತಾ ಇರ್ತಾರೆ. ಅದಕ್ಕೆ ಇಲ್ಲಿ ಬಟ್ಟೆ ಒಣಗಾಕಕ್ಕೆ ಜಾಗ ಇಲ್ದಿರ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿ ಇದೊಂದು ತೊಗೊಂಬಂದೆ. ನಿನ್ನೆ ಇದು ಸ್ಟ್ಯಾಂಡ್ ಬಿದ್ದೋಯ್ತು ಅಂತ ಎತ್ಕೊಳಕ್ಕೆ ಹೋಗಿ ಅದ್ರ ಮೇಲೂ ಬಿದ್ದು ನಾನು ಇಂಥವು ಸಣ್ಣ ಪುಟ್ಟ ಮಾಡ್ಕೊತಾನೆ ಇರ್ತೀನಿ ಯಾವಾಗ್ಲೂ. ಹೇಳೋದು ಬೀಳೋದು ಈ ಥರ ಎಲ್ಲ ಮಾಡ್ಕೊತಾನೆ ಇರ್ತೀನಿ. ಯಾವುದೇ ಕಾರಣಕ್ಕೂ ನಡ ರೋಡಲ್ಲಿ ಯಾರಿಗೇನಾದ್ರೂ ಒಂದೊಂದು ಸತಿ ಸಹಾಯ ಮಾಡಲೇಬಾರ್ದು ಅನಿಸ್ತೈತೆ. ಈ ಅಟ್ಲೀಸ್ಟ್ ಒಂದು ನಾಯಿಗಳಿಗಾದರೂ ಎಲ್ಪ್ ಮಾಡಿಬಿಡ್ಬೋದು. ನನ್ನ ಹತ್ರ ಹೆಲ್ಪ್ ತಗೊಂತಾರೆ ಎಲ್ಲರೂ ಅಷ್ಟೇ, ಇಲ್ಲಿ ಹೆಲ್ಪ್ ತಗೊಂತಾರೆ, ಬಟ್ ಯಾರೂ ಕೃತಜ್ಞತೆ ಅನ್ನೋದೇ ಇರಲ್ಲ. ಒಂದು ಸಂಬಂಧ ಇದರಲ್ಲಾಗಿರ್ಬೋದು, ಇಲ್ಲ ಅಕ್ಕಪಕ್ಕ ಆಗಿರ್ಬೋದು, ಏನು ಮಾಡಿದ್ರೂ ಅವ್ರಿಗೆ ನಿಯತ್ತೇ ಇರಲ್ಲ, ಹಂಗೆ ಮಾತಾಡ್ತಾ ಇರ್ತಾರೆ. ಯಾರಿಗೂ ಕೂಡ ಅಷ್ಟೊಂದು ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಹಿಂದೆಯೇ ಇರ್ತಾರೆ, ಬೆನ್ನಿಗೆ ಚೂರಿ ಹಾಕೋರೆ ಜಾಸ್ತಿ ಇರ್ತಾರೆ ಅಂತ ಹೇಳ್ತಾ, ಹೋಗಿ ಸ್ನಾನ ಮಾಡ್ಕೊಂಬಂದು ನೆಕ್ಸ್ಟು ವೀಡಿಯೋನ ಇದು ಮಾಡ್ತೀನಿ. ಯಾಕೆ ಅಂತ ಅಂದರೆ ಆಲ್ರೆಡಿ ನನಗೂ ಅಲ್ಲಿ ಒಂದು ಸತಿ ಸ್ನಾನ, ಇವಾಗ ಇಲ್ಲೊಂದು ಸತಿ ಸ್ನಾನ ಮಾಡಬೇಕು. ಸುಸ್ತಾದಂಗೆ ಆಗ್ತಾಯಿದೆ. ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದಿರ್ತೀನಲ್ವ, ಬೆಳಗ್ಗೆ ಬೇಗ ಎದ್ದು ಅಡುಗೆ ಮಾಡಿ ತಿಂಡಿ ಮಾಡಿ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ಇಲ್ಲ ಅಂದರೆ ಮನೆಯಲ್ಲಿ ಮತ್ತೆ ಬಂದ ತಕ್ಷಣ ಅಡುಗೆ ಅಂತ ಅಂದರೆ ಅನ್ನಂಗೆ ಆಗ್ಬಿಡುತ್ತೆ. ಮಧ್ಯಾಹ್ನದ್ದು ಮತ್ತು ಬೆಳಗ್ಗೆದು ತಿಂಡಿ ರೆಡಿ ಇತ್ತು, ಮಾಡಿಟ್ಟು ಹೋಗಿದ್ದೆ. ಇವಾಗ ಏನು ಬೇಕು ನೋಡಬೇಕು. ಇನ್ನೇನು ನಾನಂತೂ ಉಪವಾಸ ಇರ್ತೀನಲ್ವ, ಸಾಯಂಕಾಲನೇ ಇನ್ನು ಏನಾದ್ರು ನೋಡಬೇಕು, ಸಾಯಂಕಾಲನೂ ತಿಂತೀನೋ ತಿನ್ನಲ್ವೋ ಅಂತ. ಸಿಗ್ತೀನಿ. ಎಲ್ಲ ಎಲ್ಲ ಕೆಲಸ ಎಲ್ಲ ಮಾಡಿಬಿಟ್ಟು ಆಯಿತು. ಸ್ನಾನ ಗೀನ ಎಲ್ಲ ಆಯಿತು, ಆಲ್ಮೋಸ್ಟು ಕೆಲಸ ಎಲ್ಲ ಮುಗೀತು. 3:30 ಆಗ್ತಾ ಬಂತು, ಮಗ ಬರ್ತಾನೆ. ಒಂದು ಶಾರ್ಟ್ ವೀಡಿಯೋ ಬೇರೆ ಮಾಡಿದೆ ನಾನು, ಸುಮ್ಮನೆ ಹಾಗೆ ಬೇಜಾರಾಗ್ತಾಯಿತ್ತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಶಾರ್ಟ್ ವೀಡಿಯೋಗಳು ಹಾಕಬೇಕು ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಒಂದೇ ಥರ ವೀಡಿಯೋ ಹಾಕಿದ್ರೆ ಅದನ್ನು ಜನ ಬೇಜಾರಾಗ್ತಾರೆ ಅಂತ ಒಂದು ಮಧ್ಯ ಮಧ್ಯದಲ್ಲಿ ನಂದು ಒಂದು ಇರಲಿ ಅಂತ ಹಾಕ್ತಾ ಇರ್ತೀನಿ. ಯಾರೂ ಬೇಜಾರು ಮಾಡ್ಕೊಬೇಡಿ. ಆಯಿತು, ಮಗುನ ಕರ್ಕೊಂಡು ಬರಬೇಕು. ಹೋಗ್ತಾ ಹೋಗ್ತಾ ಹಂಗೆ ವೀಡಿಯೋ ಕೂಡ ಮಾಡಿಕೊಂಡು ಹೋಗ್ತೀನಿ. ಬನ್ನಿ, ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬರೋಣ ಹಂಗೇನೇ. ಇದರಲ್ಲಿ ನನ್ನ ಮೈದಂಗೆ ಇನ್ನೊಂದು ಸತಿ ಸಾರಿ ಹೇಳ್ಬಿಡ್ತೀನಿ. ಸಾರಿ ಋತ್ವಿ, ನೀನು ಡಾಕ್ಟ್ರು ವೀಡಿಯೋ ನೋಡ್ತಾ ಇದ್ದರೆ ಸಾರಿ. ಡಾಕ್ಟ್ರು ಅಂತ ಹೇಳೋದು ಬಿಟ್ಬಿಟ್ಟು ಇನ್ನೂ 3 ತಿಂಗಳು ಐತೆ ಅಂತ ಹೇಳ್ಬಿಟ್ಟಿದ್ದೀನಿ. ಬನ್ನಿ ಹಾಗೆ ಹೋಗೋಣ. ಇನ್ನು ನಮ್ಮ ಹುಡುಗ ಬೇರೆ ಬಂದಿಲ್ಲ. ಕಾರಿನ ಓಡ್ಸೋಕ್ಕೆ ಅಷ್ಟು ಬರಲ್ಲ ನನಗೆ. ಇನ್ನು ಟ್ರೈನಿಂಗ್ ಮಾಡಿದ್ದೀನಿ ಅಷ್ಟೇನೆ, ಬಟ್ ಯಾವತ್ತೂ ಇನ್ನೂ ಹೋಗಿಲ್ಲ. ಇನ್ಮೇಲೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಬೇಕು. ಬನ್ನಿ ಹಂಗೆ ಸ್ಕೂಲ್ ಹತ್ರ ಬೇರೆ ಕರ್ಕೊಂಡು ಹೋಗ್ಬೇಕು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇವತ್ತು ಉಪವಾಸ ಅಂತ ಬೇರೆ ಹೇಳಿದ್ನಲ್ಲ, ಪೂರ್ತಿ ಉಪವಾಸನೇ ಇದ್ದೀನಿ, ಬಟ್ ಏನೂ ತಿಂದಿಲ್ಲ, ಕಾಫಿ ಮಾತ್ರ ಕುಡ್ತಿದ್ದೀನಿ. ನೋಡೋಣ, ಸಾಯಂಕಾಲ ಹಶ್ವಾದ್ರೆ ತಿಂತೀನಿ, ಇಲ್ಲಾಂದರೆ ಫ್ರೂಟ್ಸ್ಗಳನ್ನ ತಿಂದ್ಬಿಟ್ಟು ಹಂಗೆ ಮಲ್ಕೊಂಬಿಡ್ತೀನಿ. ಬನ್ನಿ ಹೋಗೋಣ ಒಳಗಡೆ, ಸ್ಕೂಲ್ ಹತ್ರ ಹೋಗೋಣ.
ಸೊಪ್ಪು ಸೊಪ್ಪು ಚೆನ್ನಾಗಿರತ್ತೆ.
ಫುಲ್ ಅಡ್ವಾನ್ಸ್ ಸಿಕ್ತಾ? ಕಮ್ಮಿ ಆಗಿಲ್ಲ ಈಗ?
60 ರೂಪಾಯಿ.
ಏನು ಸ್ವಲ್ಪ ಡಿಪ್ಪಲೆಲ್ಲ ಕೊಟ್ಟಿದ್ದೀರಾ?
ನಿನ್ನೆ ಇಟ್ಕೊಂಡೇ ಇರ್ಲಿಲ್ಲ.
ನಮ್ಮಲ್ಲಿ ಒಂದು ನಾಲ್ಕು ಜನ ಹೋಗಿದ್ರು ಇಂಟರ್ವ್ಯೂಗೆ. 2 ಇಯರ್ಸ್ ಅಗ್ರಿಮೆಂಟ್ ತರ ಮಾಡ್ಕೊಡ್ಬೇಕು ಅಂದ್ರಂತೆ.
ಹೌದಾ? ಇಷ್ಟೊತ್ತಾಗೆ ಖಾಲಿ ಆಗ್ಬಿಟ್ಟಿತ್ತಾ?
ಅದಕ್ಕೆ ಅವರೆಲ್ಲ ವಾಪಸ್ ಬಂದು ಏನ್ ಮಾಡ್ಲಿಕ್ಕೆ ಆಗಲ್ಲ, ಹೋಗಕ್ ಹೋಗ್ಬೇಡಿ, ಆರಾಮಾಗಿರಿ.
ಅಲ್ಲ, ಆ ಕಡೆ ನಿನ್ನೆ ನೋಡ್ದೆ ನಾನು.
ಅಡ್ಜಸ್ಟ್ ಆಗಿದೆ ಅದು. ಅಲ್ಲಿ ಬಿಟ್ಟಿರಕ್ ಆಗಲ್ಲ ಈಗ.
ಅಪ್ಪ ಅಮ್ಮ ಕಾಶಿಗೆ ಹೋಗಿದ್ದಾರೆ. ನಾಳೆ ಸಖತ್ತಾಗಿ ಮೊಸಪ್ಪು ಸಾರು ಮಾಡಬೇಕು, ಅದಕ್ಕೋಸ್ಕರ ಸೊಪ್ಪನ್ನ ತಗೊಂತಾ ಇದ್ದೀನಿ.
ಈಗ ಟೈಮಿಂಗ್ಸ್ ಏನು?
ಸೂಪರ್ ಆಯ್ತು ಸೊಪ್ಪು. ಈ ಥರ ಸೊಪ್ಪು
ವರ್ಕ್ ಮಾಡಿರ್ಬೇಕಲ್ಲ ಪಾಪ.
ಇದು ಹಳ್ಳಿಲಿ ಬೆಳೆದಿರೋ ಅಂತ ಸೊಪ್ಪು, ಇದು ಸೂಪರ್ ಆಗಿರುತ್ತೆ.
ಇರ್ಲಿ ಬಿಡಿ, ಹೆಂಗೋ ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ, ಪರವಾಗಿಲ್ವಾ? ಇಂಕ್ರಿಮೆಂಟ್ ಆಗಿದೆಯಾ? ಇಂಕ್ರಿಮೆಂಟ್ ಆಯ್ತಾ? ಏನಿದೆ CTC?
ಒಂದ್ ನಿಮಿಷ ಸ್ಟಾಪ್ ಮಾಡಿ.
ಏನಿದೆ? ಆರಾಮಾಗಿರಿ, ಏನೋ ಪ್ರಾಬ್ಲಮ್.
ಆಫ್ ಮಾಡ್ಲಾ?
ಏ ಹೇ, ನನ್ನ ಮಾಡೋ ಮಾಡ್ತಾ ಇದೀಯಾ? 80 ರೂಪಾಯಿ ಸೊಪ್ಪಿದು, ಚೆನ್ನಾಗೈತೆ ಸೊಪ್ಪು. ಅಪ್ಪ ಅಮ್ಮ ಕಾಶಿಗೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ. ಅಲ್ಲಿ ಊಟ ಬೇರೆ ಸೆಟ್ ಆಗಿಲ್ಲ ಅವ್ರಿಗೆ, ಪಾಪ ಜ್ವರ ಬೇರೆ ಬಂದ್ಬಿಟ್ಟೈತೆ. ಬರೋ ಅಷ್ಟೊತ್ತಿಗೆ ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ತಗೊಂಡಿದ್ದೀನಿ. ಮೊಸಪ್ಪು ಸಾರು ಹೆಂಗಿರುತ್ತೆ ಗೊತ್ತಾ? ಎಲ್ಲಾದರೂ ಹೋಗಿ ಬಂದಾಗ ಈ ಥರ ಸಾರು, ಮೊಸಪ್ಪು ಸಾರು, ಬಸ್ಸಾರು ತಿಂದಾಗ ಸೂಪರಾಗಿರುತ್ತೆ. ವೆದರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಆಯಿತು, ಮಗುನ ಕರ್ಕೊಂಡಿದ್ದಾಯಿತು, ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸೊಪ್ಪೆಲ್ಲ ತೊಗೊಂಡಿದ್ದಾಯ್ತಲ್ಲ, ಇನ್ನು ಮನೆಗೆ ಹೋಗಿ ಕೆಲ್ಸದವ್ರು ಇರ್ತಾರೆ, ಅವ್ರಿಗೆ ಟೀ ಮಾಡಿ ಕೊಟ್ಟು ಇನ್ನು ಅಷ್ಟೇ. ಇಲ್ಲಿದ್ದು ನೈಟ್ ಊಟ ಎಲ್ಲ ಮುಗೀತು. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವಿಡಿಯೋದೊಂದಿಗೆ
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.